ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅರ್ಜುನ್ ಮತ್ತು ಜಿ ಪಿ ಪಾಟೀಲ್ ನಡುವೆ ಒಂದು ದೊಡ್ಡ ಯುದ್ಧನೇ ನಡೀತದೆ. ಇದರ ಜೊತೆಗೆ ಭಾರ್ಗವಿ ಪ್ರಾಣಕ್ಕೆ ಆಪತ್ತು ತಂದೊಡ್ತಿದ್ದಾರೆ ಇತ್ತ ಕಡೆ ವಿಕ್ಕಿ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿನ ಕರ್ಕೊಂಡು ಅರ್ಜುನ್ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದೇ ಒಂದು ದೇವಸ್ಥಾನಕ್ಕೆ ಶಕ್ತಿ ಪ್ರಸಾದ್ ಹಾಗೆ ಜೆ ಪಿ ಪಾಟೀಲ್ ಫ್ಯಾಮಿಲಿ ಕೂಡ ಬಂದದ. ಇಲ್ಲಿ ವಿಕ್ಕಿ ಜೊತೆಯಾಗಿ ರೀತುನ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಶಾಸ್ತ್ರವನ್ನು ಮಾಡಲಿಕ್ಕೆ ಅಂತ ಜೆ ಪಿ ಪಾಟೀಲ್ ಕುಟುಂಬ ವೃಂದ ಹಾಗೆ ರುದ್ರ ಜಯಂತ ರೀತು ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದಾರೆ. ಇದೇ ಒಂದು ಸಮಯದಲ್ಲಿ ವಿಕ್ಕಿ ಬದಲಾವಣೆಯನ್ನ ನೋಡಿದ್ರೆ ಜಯಂತ್ ಮತ್ತೆ ರುದ್ರಾಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ವಿಕ್ಕಿ ತಾನು ತಪ್ಪು ಮಾಡಿದ್ದೇನೆ, ಅದನ್ನು ತಿದ್ಕೊಂಡಿದ್ದೇನೆ, ಇನ್ನು ಮುಂದೆ ಯಾವುದೇ ರೀತಿ ತಪ್ಪಾಗಬಾರ್ದು, ಜನಗಳ ಸೇವೆ ನನ್ನ ಸೇವೆ ಅಂತ ಹೇಳಿ ಹೇಳ್ತಿದ್ದಾರೆ. ಅತ್ತೆ ಮಾವನ ಆಶೀರ್ವಾದ ಕೂಡ ತಗೋತಾರೆ. ಅತ್ತೆ ಮಾವನಿಗೆ ಅವಮಾನ ಮಾಡ್ತದಂತ ವಿಕ್ಕಿ ಇವತ್ತು ಈ ರೀತಿಯಾಗಿ ಬದಲಾಗಿರುವುದನ್ನು ನೋಡಿದ ನಿಜಕ್ಕೂ ಕೂಡ ವಿಕ್ಕಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಇದೆಲ್ಲದರ ನಡುವೆ ಆ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಕ್ಲೋಸ್ ಆಗಿ ಮಾತಾಡ್ತಿರುವುದನ್ನು ನೋಡಿದಂಥ ವಂದನ ಸಿಡಿದೇಳ್ತಾಳೆ. ಜೊತೆಗೆ ಇಲ್ಲೇ ಇವಳಿಗೆ ಅವಮಾನ ಮಾಡಬೇಕು, ಸರಿಯಾಗಿ ಶಾಸ್ತಿ ಮಾಡಬೇಕು ಅಂತ ಕೂಡ ಯೋಚನೆ ಮಾಡ್ತಾಳೆ ವಂದನ. ನಂತರ ದೇವಸ್ಥಾನದ ಒಳಗೆ ಬಂದಂಥ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರ ನಡುವೆ ವಂದನ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ಕೋತಾಳೆ. ಇಲ್ಲಿ ವಂದನ ಅರ್ಜುನ್ ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸ್ತಾಳೆ. ನಂತರ ಅರ್ಜುನನ್ನ ನೋಡುತ್ತೆ, ಏನು ಅರ್ಜುನ್ ನೀನಿಲ್ಲಿ ನಿನ್ನ ಹೆಸರಲ್ಲೇ ಅರ್ಚನೆ ಮಾಡಿಸ್ತದೆ, ಪಾಪ ಮನೆ ಬಿಟ್ಟು ಹೋಗಿ ನಿನಗೆ ತುಂಬಾ ಬೇಜಾರಾಗಿರುತ್ತಲ್ವ, ಆ ಮನೆಯಲ್ಲಿ ಭಾರ್ಗವಿ ಜೊತೆ ಇರೋದು ನಿಂಗೆ ತುಂಬ ಕಷ್ಟ ಆಗಿರುತ್ತೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದೇ ಕಾರಣಕ್ಕೆ ಒಳ್ಳೇದಾಗಲಿ ಅಂತ ಅರ್ಚನೆ ಮಾಡಿಸ್ತಾ ಇದ್ದೆ ಅಂತ ಹೇಳಿ ವಂದನ ಹೇಳಿದಾಗ ಯಾರು ಹೇಳಿದ್ದು ಭಾರ್ಗವಿ ಮನೆಯಲ್ಲಿ ನಾನು ಕಷ್ಟಪಡ್ತಿದ್ದೀನಿ ಅಂತ, ನಿಜಕ್ಕೂ ಕೂಡ ಆ ಮನೆಯಲ್ಲಿ ಭಾರ್ಗವಿ ಜೊತೆ ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿ ಅರ್ಜುನ್ ಮಾತನಾಡ್ತಾರೆ. ಆಗ ಇಲ್ಲಿ ಭಾರ್ಗವಿ ನೋಡಿದ್ಯಾ ನನ್ನ ಗಂಡ ಏನು ಹೇಳಿದ್ರು ಅಂತ ಗೊತ್ತಾಯ್ತಾ, ಈಗಲಾದರೂ ಬುದ್ಧಿ ಕಲ್ತ್ಕೊ, ಜೊತೆಗೆ ನನ್ನ ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿಸ್ದೆ ಅಲ್ವಾ, ನಿನಗೆ ತುಂಬಾ thanks ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಜಿ ಪಿ ಪಾಟೀಲ್ ಹಾಗೆ ಭಾರ್ಗವಿ ನಡುವೆ ಒಂದು ಸಣ್ಣ ಯುದ್ಧ ನಡೆಯುತ್ತೆ. ಜನಗಳು ಎಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ಆಗ್ತಾರೆ. ನಂತರ ಏನಮ್ಮ ಅದು ನಿಮ್ಮ ಮಾವ ಅಷ್ಟೆಲ್ಲ ತಪ್ಪು ಮಾಡಿಟ್ಕೊಂಡು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಎಂಥ ಮಾವಂಗೆ ಎಂಥ ಒಳ್ಳೆ ಸೊಸೆ ಸಿಕ್ಕಿದ್ಯಾ ನೀನು ಅಂತ ಮಾತನಾಡ್ತಕ್ಕ ನಮ್ಮ ಮಾವ ಒಳ್ಳೆಯವರೇನೆ, ಅವ್ರು ಕೆಟ್ಟವರಲ್ಲ, ಯಾವತ್ತೂ ಪ್ರಾಮಾಣಿಕವಾಗಿ ಸತ್ಯಕ್ಕೆ ಹೋರಾಟ ಮಾಡಬೇಕು ಅಂತ ಅಂದ್ಕೊಳ್ಳೋರು. ಈ ವಿಷಯದಲ್ಲಿ ಏನೋ ಎಡವಟ್ಟಾಗಿದೆ ಅಷ್ಟೇ, ಮನುಷ್ಯ ಅನ್ನೋನು ಎಡವೆ ಎಡವತ್ತಾನಲ್ವ, ಅದರಲ್ಲಿ ಯಾವುದೇ ರೀತಿ ಇನ್ನೊಂದು ಮಾತಿಲ್ಲ. ಹಾಗೆ ನಮ್ಮ ಮಾವ ಕೂಡ ತುಂಬ ಒಳ್ಳೆ ಮನುಷ್ಯ, ನಮ್ಮ ನಡುವೆ ಯಾವ ರೀತಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಮಾವನ ಬಗ್ಗೆ ಎಷ್ಟೆಲ್ಲ ಒಳ್ಳೆ ಮಾತುಗಳ ಆಡ್ತಿದ್ಯಾ, ನಿಜಕ್ಕೂ ಕೂಡ ನೀನು ರಿಯಲಿ ಗ್ರೇಟ್ ಅಮ್ಮ ಅಂತ ಹೇಳ್ತಾರೆ. ಇದೆಲ್ಲವನ್ನ ಕೂಡ ನೋಡುತ್ತೆ ಬೃಂದಾಗೆ ಮೈಯೆಲ್ಲ ಉರ್ತೋಗ್ತದೆ. ಖಂಡಿತವಾಗ್ಲೂ ಇಷ್ಟೆಲ್ಲ ಮೆರೀತಾ ಇದೆಯಾ ಅಲ್ವಾ ಭಾರ್ಗವಿ, ಇಡೀ ಜನ ನಿನ್ನ ಚೀತು ಅನ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಬೃಂದ ಅನ್ಕೋತಾರೆ. ತದನಂತರ ಇತ್ತ ಕಡೆ ಅರ್ಜುನನ್ನ ಪ್ರಶ್ನೆ ಮಾಡ್ತಾರೆ ಜನಗಳು, ಏನು ಸರ್ ಒಂದು ಕಡೆ ಹೆಂಡತಿ ಒಂದು ಕಡೆ ಅಪ್ಪ, ಯಾರ ಪರವಾಗಿ ನಿಂತ್ಕೋಬೇಕು ಅಂತ ಯೋಚನೆ ಮಾಡಿದ್ರೆ, ಹೌದು ಅಪ್ಪನ ಬಿಟ್ಟು ಹೇಗೆ ನೀವು ಭಾರ್ಗವಿ ಪರವಾಗಿ ನಿಂತ್ಕೊಂಡ್ರಿ ಅಂದಾಗ ನ್ಯಾಯ ಇದ್ದಿದ್ದು ಭಾರ್ಗವಿ ಪರ, ಹಾಗಾಗಿ ಭಾರ್ಗವಿ ಪರ ನಿಂತ್ಕೊಂಡೆ. ಇಲ್ಲಿ ಅಪ್ಪ ಹೆಂಡತಿ ಅಂತ ಅನ್ನೋಕ್ಕಿಂತ ಸಂಧ್ಯಾಗೆ ನ್ಯಾಯ ಸಿಗಬೇಕಿತ್ತು ಅಷ್ಟೇ, ಸಂಧ್ಯಾಗೆ ನ್ಯಾಯ ಸಿಕ್ತು ಅಂತ ಅರ್ಜುನ್ ಮಾತನಾಡ್ತಾರೆ. ತದನಂತರ ಇತ್ತ ಕಡೆ ಜಿ ಪಿ ಪಾಟೀಲ್ನ ಬೃಂದ ಕರ್ಕೊಂಡು ಬಂದು ಎಲ್ಲವನ್ನ ಕೂಡ ತೋರಿಸ್ತಿದ್ದಾಳೆ. ನೋಡಿದ್ರ ಮಾವ, ಯಾರು ಮೆರೀತಿದ್ದಾರೆ ಅಂತ. ನಿಜಕ್ಕೂ ಕೂಡ ಇದಕ್ಕೆಲ್ಲ ಕಾರಣ ಯಾರು ಹೇಳಿ? ವಿಕ್ಕಿ. ವಿಕ್ಕಿ ಪರವಾಗಿ ಬೃಂದ ನಿಂತ್ಕೊಂಡ್ಲು. ಇವತ್ತು ವಿಕ್ಕಿಗೂ ಕೂಡ ಹೊಗಳುತ್ತಿದ್ದಾರೆ, ವಿಕ್ಕಿ ಕೂಡ ಭಾರ್ಗವಿಯನ್ನೇ ಹೊಗಳುತ್ತಿದ್ದಾನೆ. ನಿಜಕ್ಕೂ ನೀವಲ್ವಾ ವಿಕ್ಕಿಗೆ ಒಳ್ಳೇದಾಗಬೇಕು ಅಂತ ಬಯಸಿದ್ದು, ಆದರೆ ಅವನು ನಿಮಗೆ ವಿರುದ್ಧವಾಗಿದ್ದಾನೆ ಅಂತ ತಿಳಿಸ್ತಾರೆ. ಜೊತೆಗೆ ಭಾರ್ಗವಿ ನೋಡಿ ಹೇಗೆಲ್ಲ ಜನಗಳ ಮುಂದೆ ಮಾತಾಡ್ತಿದ್ದಾಳೆ, ಜನಗಳು ಹೇಗೆ ಅವಳಿಗೆ ಜೈಕಾರ ಹಾಕ್ತಿದ್ದಾರೆ ನೋಡಿ ಅಂತ ಹೇಳಿ ತೋರಿಸ್ತಿದ್ದಾಗೆ ಜೆ ಪಿ ಪಾಟೀಲ್ಗೆ ಉರ್ತು ಹೋಗ್ಬಿಡುತ್ತೆ ಮೈಯೆಲ್ಲ. ತದನಂತರ ಅತ್ತ ಕಡೆ ವಿಕ್ಕಿ ಜನಗಳ ಬಳಿಯಲ್ಲಿ ಮಾತನಾಡ್ತಿದ್ದಾರೆ. ಈ ಕಡೆ ಜನಗಳು ಬಂದಿದೆ, ಸರ್ ನಿಜಕ್ಕೂ ಕೂಡ ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲದು. ಈ ಒಂದು ದೇವಸ್ಥಾನಕ್ಕೆ ಒಂದು ತಿಂಗಳುಗಳ ಕಾಲ ನೀವು ಅನ್ನ ದಾನನ ಮಾಡ್ತಿದ್ರೆ ನಿಜಕ್ಕೂ ಕೂಡ ನಿಮಗೆ ಧನ್ಯವಾದ ಅಂತ ತಿಳಿಸಿದಾಗ ಅದರಲ್ಲಿ ಏನಿದೆ, ಹಸ್ದವ್ರಿಗೆ ಊಟ ಹಾಕಬೇಕಲ್ವ, ನಿಜಕ್ಕೂ ಕೂಡ ಅನ್ನದಾನಕ್ಕಿಂತ ಮಹಾದಾನ ಬೇಕಾ, ನಾನು ಮಾಡಿರೋ ಕರ್ಮವನ್ನು ಕಳ್ಕೋಬೇಕಾಗಿದೆ, ನನ್ನಿಂದ ಸಾಕಷ್ಟು ತಪ್ಪಾಗಿದೆ, ಇನ್ನು ಮುಂದೆನಾದರೂ ಒಳ್ಳೆ ರೀತಿ ಬದುಕಬೇಕು ಅಂದ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಇದ್ರ ಮುಖಾಂತರನಾದರೂ ಜನಗಳಿಗೆ ಹತ್ತಿರ ಆಗಬೇಕು, ಜನಗಳ ದೃಷ್ಟಿಯಲ್ಲಿ ನಾನು ಬದಲಾಗಿದ್ದೀನಿ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು. ನಿಜಕ್ಕೂ ಕೂಡ ನನ್ನ ಬದುಕೆ ಇನ್ನು ಮುಂದೆ ಜನಗಳಿಗೋಸ್ಕರ ಅಂತ ಹೇಳಿ ವಿಕ್ಕಿ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ, ಅದು ವಿಕ್ಕಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ. ಆಗ ಅಲ್ಲಿರ್ತಕ್ಕಂಥವ್ರು, ಹೌದು ಸರ್, ನಿಮ್ಮ ಈ ಒಂದು ಬದಲಾವಣೆಗೆ ಕಾರಣ ಏನು, ಯಾರಿದ್ದಾರೆ ಇದರ ಬೆನ್ನಿಂದ ಅಂದಾಗ ಪ್ರತಿಯೊಂದು ಗಂಡಸನ ಯಶಸ್ಸಿನ ಹಿಂದೆ ಹೆಣ್ಮಗಳು ಇರ್ತಾರೆ. ಅದೇ ರೀತಿಯಾಗಿ ನನ್ನ ಒಂದು ಬದಲಾವಣೆಯಿಂದ ಮೂರು ಜನರ ಕೈ ಇದೆ, ಮೂರು ಹೆಣ್ಮಕ್ಳ ಕೈ ಇದೆ ಅಂತ ಹೇಳಿ ಹೇಳ್ತಾರೆ. ಒಂದು ನನ್ನಮ್ಮ ಕೋಪಕ್ಕೆ ಬುದ್ಧಿ ಕೊಟ್ಟು ಮಗನಿಗೋಸ್ಕರ ಜೈಲಿಗೆ ಹೋದರು, ಮತ್ತೊಂದು ಭಾರ್ಗವಿ, ಅದೇ ನನ್ನ ವಿರುದ್ಧವಾಗಿ ನಿಂತು ನನ್ನನ್ನು ಜೈಲಿಗೆ ಕಳಿಸಿದ್ರಲ್ವ, ಅದೇ ಭಾರ್ಗವಿ ತಪ್ಪು ಮಾಡಬಾರ್ದು ಅಂತ ಹೇಳಿ ತಿಳಿ ಹೇಳಿದರು. ಹಾಗಾಗಿ ಅವರು ಕೂಡ ನನ್ನ ಈ ಬದಲಾವಣೆಗೆ ಮುಖ್ಯ ಕಾರಣ ಆಗಿದ್ದಾರೆ. ಜೊತೆಗೆ ನನ್ನ ಹೆಂಡತಿ ನಾನು ತಪ್ಪು ಮಾಡಿದಾಗಲೂ ಕೂಡ ನನ್ನ ಜೊತೆಯಲ್ಲೇ ನಿಂತ್ಕೊಂಡಿದ್ಲು, ಎಂದೂ ಕೂಡ ನನ್ನ ಕೈಯನ್ನು ಬಿಡಲಿಲ್ಲ ಅಂತ ಹೇಳಿ ವಿಕ್ಕಿ ಮಾತನಾಡ್ತಾರೆ. ಇದನ್ನೆಲ್ಲ ಕೇಳಿದೆ ಭಾರ್ಗವಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ, ಇಷ್ಟು ಬದಲಾಗ್ಬಿಡಿದಾನೆ ವಿಕ್ಕಿ ಅಂತ ಹೇಳಿ. ನಂತರ ಇಲ್ಲಿ ವಿಕ್ಕಿ ಹತ್ರ ಭಾರ್ಗವಿ ಮಾತನಾಡೋಕ್ಕೆ ಮುಂದಾಗ್ತಾರೆ. ನಿಜಕ್ಕೂ ಕೂಡ ವಿಕ್ಕಿ, ನೀನು ಎಷ್ಟು ಬದಲಾಗಿದೆಯಾ, ನಿಜಕ್ಕೂ ಕೂಡ ಖುಷಿ ಆಗ್ತದೆ ನಿನ್ನ ಬದಲಾವಣೆ ನೋಡಿದ. ನೀನು ನಿಜಕ್ಕೂ ಜನಗಳ ಸೇವೆ ಮಾಡಬೇಕು, ನೀನು ಎಮ್ ಎಲ್ ಎ ಆಗಬೇಕು, ಮಂತ್ರಿ ಆಗಬೇಕು ಅಂದಾಗ ಏನು ಮಾತಾಡ್ತಿದ್ರೆ ಭಾರ್ಗವಿ ಅವರೇ, ನಾನು ಎಮ್ ಎಲ್ ಎ ಎಮ್ ಪಿ ಆಗೋದ ಖಂಡಿತ ಅದು ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಎಮ್ ಎಲ್ ಎ ಮಂತ್ರಿ ಎಲ್ಲ ಆಗಬೇಕು ಅಂದರೆ ಖಂಡಿತ ಚಾಣಾಕ್ಷತನ ಇರಬೇಕು, ಆ ಚಾಣಾಕ್ಷತನನೇ ನನಗಿಲ್ಲ ಅಂತ ಹೇಳಿದಾಗ ನಿಜಕ್ಕೂ ಹೇಳಬೇಕು ಅಂದರೆ ಎಮ್ ಎಲ್ ಎ ಮಂತ್ರಿ ಆಗಬೇಕು, ಜನಗಳ ಸೇವೆ ಮಾಡಬೇಕು ಅಂದರೆ ಚಾಣಾಕ್ಷತೆ ಬೇಕಾಗಿಲ್ಲ, ಮುಖ್ಯವಾಗಿ ಬೇಕಾಗಿರೋದು ಒಳ್ಳೆ ಮನಸ್ಸು. ಒಳ್ಳೆ ಮನಸ್ಸಾದರೆ ಏನು ಬೇಕಿದ್ರೂ ನಾವು ಸಾಧನೆ ಮಾಡ್ಬೋದು, ಜನಗಳ ಸೇವೆ ಮಾಡ್ಬೋದು ಅಂತ ಹೇಳಿ ಭಾರ್ಗವಿ ವಿಕ್ಕಿ ಹತ್ರ ಮಾತನಾಡ್ತಾರೆ. ನಂತರ ವಿಕ್ಕಿ, ಅದೆಲ್ಲ ಹೇಗೆ ಸಾಧ್ಯ ಆಗತ್ತೆ ನನ್ನಿಂದ ಅಂದಾಗ, ಖಂಡಿತ ನಿನ್ನಿಂದ ಸಾಧ್ಯ ಆಗುತ್ತೆ ವಿಕ್ಕಿ, ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಸಿದೆ, ಇಷ್ಟೆಲ್ಲ ಒಳ್ಳೇದು ಮಾಡ್ತಿದ್ಯಾ, ಖಂಡಿತ ಆ ಒಂದು ಪದವಿ ನಿನ್ನ ಕೈಗೆ ಸಿಕ್ಕಿದ್ರೆ ಖಂಡಿತ ಇನ್ನಷ್ಟು ಒಳ್ಳೇದು ಮಾಡ್ತೀಯ, ನಿನ್ನ ಜೊತೆಯಾಗಿ ನಾನು ನಿಂತ್ಕೋತೀನಿ, ನಾನು ಮಾತಾಡ್ತೀನಿ ಜನಗಳ ಮುಂದೆ, ನಿನ್ಗೆ ಇಂಥ ಒಂದು ಬದಲಾವಣೆ ಆಗುತ್ತೆ ಅನ್ನೋ ವಿಷಯವನ್ನು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇದರಿಂದಾಗಿ ಫುಲ್ ಖುಷಿಯಾಗಿಬಿಡುತ್ತೆ ವಿಕ್ಕಿಗೆ. ತದನಂತರ ಇತ್ತ ಕಡೆ ಭಾರ್ಗವಿ ಮತ್ತು ಅರ್ಜುನ್ ಇರ್ತಕ್ಕಂಥ ಜಾಗಕ್ಕೆ ಜಿ ಪಿ ಪಾಟೀಲ್ ಬರ್ತಾರೆ. ಜಿ ಪಿ ಪಾಟೀಲ್ ಬಂದಿದೆ ಇಲ್ಲಿ ಅರ್ಜುನ್ ಆ ಒಂದು ಕ್ಷಣದಲ್ಲಿ ಹೊರಗಡೆ ಹೋಗಿರ್ತಾರೆ. ಅದೇ ಸಮಯಕ್ಕೆ ಜಿ ಪಿ ಬಂದಿದೆ, ಏನು ಅನ್ಕೊಂಡಿದ್ಯಾ ನೀನು, ನಿನಗೆ ನೀನು ಎಲ್ಲಿ ಬೇಕಿದ್ರೂ ಬಂದ್ಬಿಡ್ಬೋದು ಅಂದ್ಕೊಂಡಿದ್ಯಾ? ಹೌದು, ನಮ್ಮ ಒಂದು ಫ್ಯಾಮಿಲಿ ಮ್ಯಾಟರ್ಗೆ ಎಂಟ್ರಿ ಕೊಡ್ತಿದ್ಯಲ್ಲ, ಏನು ಯೋಗ್ಯತೆ ಇದೆ ನಿನಗೆ? ಯಾರು ನೀನು ನಮ್ಮ ಒಂದು ಫ್ಯಾಮಿಲಿ ವಿಷಯ ಮಾತನಾಡೋದಕ್ಕೆ? ವಿಕ್ಕಿ ನಿನ್ನನ್ನು ಒಪ್ಕೊಂಡ ಅನ್ನೋ ಮಾತ್ರಕ್ಕೆ ನಾವೆಲ್ಲ ಒಪ್ಕೋತೀವಿ ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಮಾತ್ರ ಅಂತ ಹೇಳ್ತಾರೆ. ಅಯ್ಯೋ ಮಾವ, ಯಾಕೆ ರೀತಿ ಅನ್ಕೋತಿದ್ರ? ನಾನೇ ಮನೆ ಸೊಸೆ, ನನಗೆ ಅಧಿಕಾರ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹೌದೌದು ನಿನ್ನನ್ನೇನೆ ಅರ್ಥ ಮಾಡ್ಕೊಳ್ಳೋದು, ನಿನ್ನ ಅರ್ಜುನನ್ನ ಯಾವಾಗ ನಿಮ್ಮ ಅಪ್ಪನ ಮನೆ ಕರ್ಕೊಂಡು ಹೋದ್ಯೋ ಆಗಲೇ ಗೊತ್ತಾಯಿತು ಅಪ್ಪ ಮಗನ ದೂರ ಮಾಡ್ತವಳು ನೀನು ಅಂತ ಹೇಳಿ ಬೃಂದ ಹೇಳಿದಾಗ, ದಯವಿಟ್ಟು ಮಾವ ನನ್ನ ತಪ್ಪು ತಿಳ್ಕೊಬೇಡಿ, ನಾನು ಅರ್ಜುನ್ ಅವ್ರನ್ನ ಕರ್ಕೊಂಡು ಹೋಗಿದ್ದಲ್ಲ, ಅರ್ಜುನ್ ಮತ್ತು ನಾನು ಮನೆ ಬಿಟ್ಟು ಹೋಗೋದಕ್ಕೆ ಕಾರಣನೇ ನೀವು. ನಿಮ್ಮಿಂದ ನಿಮಗೆ ನಮ್ಮಿಂದ ತುಂಬಾ ನೋವಾಗಿತ್ತು, ನಾವು ಕಾಣಿಸ್ಕೊಂಡ್ರೆ ನಿಮಗೆ ತುಂಬ ಬೇಜಾರಾಗ್ತಿತ್ತು, ಅದೇ ಕಾರಣಕ್ಕೆ ನಿಮಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಮನೆ ಬಿಟ್ಟು ಹೋದ್ವೇ ಹೊರತು ಬೇರೆ ಯಾವುದೇ ರೀತಿಯ ಉದ್ದೇಶ ಇಲ್ಲ. ನಿಜಕ್ಕೂ ಕೂಡ ನಾವು ನೀವು ಇಷ್ಟು ಸೀರಿಯಸ್ ಆಗಿ ಮನ್ಸಿಗೆ ಹಚ್ಕೋತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಕೋರ್ಟಲ್ಲಿ ನಾವು ಎಂದೂ ಕೂಡ ನಿಮ್ಮ ವಿರುದ್ಧವಾಗಿ ಷಡ್ಯಂತ್ರ ಮಾಡಿ ಸುಳ್ಳು ಸಾಕ್ಷಿ ತೊಗೊಂಡು ಬಂದು ನಾವು ವಾದ ಮಾಡಿಲ್ಲ. ಸಂಧ್ಯಾಗೆ ಅನ್ಯಾಯ ಆಗಿತ್ತು, ಅವಳಿಗೆ ನ್ಯಾಯ ಸಿಕ್ತು ಅಷ್ಟೇ. ಅದಕ್ಕೆ ಹೋದ ಹೊರತಾಗಿ ನಮಗೆ ಯಾವುದೇ ರೀತಿ ನಿಮ್ಮನ್ನು ಸೋಲಿಸ್ಬೇಕು, ಅವಮಾನ ಮಾಡಬೇಕು ಅನ್ನೋ ಉದ್ದೇಶ ನಮಗಿರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾವ. ನಿಜಕ್ಕೂ ಕೂಡ ಇಲ್ಲಿ ಅರ್ಜುನ್ ನಿಮ್ಮನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದಾನೆ ಅಂದಾಗ ನನಗೆ ಯಾರ ಅವಶ್ಯಕತೆ ಕೂಡ ಇಲ್ಲ, ನಾನು ಯಾರನ್ನ ಕೂಡ ಮಿಸ್ ಮಾಡ್ಕೋತಿಲ್ಲ ಅಂತ ಜಿ ಪಿ ಹೇಳ್ತಾರೆ. ನೀವು ಮಿಸ್ ಮಾಡ್ಕೊಳ್ದೇ ಇರ್ಬೋದು, ಬಟ್ ಅರ್ಜುನ್ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಇಷ್ಟಪಡ್ತಾರೆ, ನೀವಿಲ್ಲದೆ ಅವರಿಂದ ಬದುಕೋಕೆ ಸಾಧ್ಯ ಇಲ್ಲ. ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಬಾಬಾ. ದಯವಿಟ್ಟು ನೀವು ಅರ್ಜುನ್ ಜೊತೆ ಮಾತನಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಏನು ಮಾತಾಡಬೇಕು? ನೀನು ಮತ್ತು ಅರ್ಜುನ್ ಇಬ್ಬರು ಕೂಡ ಸೇರಿಕೊಂಡು ಒಂದಾಗಿದ್ದಾಯಿತು. ಮತ್ತೊಂದು ರೀತಿಯಲ್ಲಿ ರವೀಂದ್ರ ಭಟ್ಗಳನ್ನು ಕೋರ್ಟ್ಗೆ ಕರ್ಕೊಂಡು ಬಂದು ನನ್ನ ಮುಂದೆ ಸವಾಲೆಸ್ದು ಗೆಲ್ಲಬೇಕು ಅಂದ್ಕೊಂಡಿದ್ರ, ಅದಂತೂ ಖಂಡಿತ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ನಿಮ್ಮಪ್ಪನ ಕೋರ್ಟಿಂದ ಆಚೆ ಕಳಿಸಿದ್ದೆ ನಾನು, ಮತ್ತೆ ಕಳಿಸೋದು ದೊಡ್ಡ ವಿಷಯ ಅಂದ್ಕೊಂಡಿದ್ಯಾ? ಏ ಭಾರ್ಗವಿ, ನೀನು ಅಂದ್ಕೊಂಡಾಗೆ ನಿಮ್ಮಪ್ಪನ ಕರ್ಕೊಂಡು ಬರ್ತೀನಿ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಮಾತ್ರನೇ. ನಿಮ್ಮಪ್ಪನೇ ಇದನ್ನೆಲ್ಲ ಹೇಳ್ಕೊಟ್ಟು ನಿನ್ನಿಂದ ಮಾಡಿಸಿರುವುದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳಿದಾಗ ಇತ್ತ ಕಡೆ ಭಾರ್ಗವಿ, ದಯವಿಟ್ಟು ಮಾವ ನಮ್ಮಪ್ಪನ ಬಗ್ಗೆ ಮಾತಾಡಬೇಡಿ ನೀವು ಅಂತ ಸಿಡಿದ ಸಿಡಿದು ಹೇಳ್ತಾಳೆ. ಆಗ ಇಲ್ಲಿ ಜಿ ಪಿ ಮಾತಾಡೇ ಮಾತಾಡ್ತೀನಿ, ಯಾಕೆ ಮಾತಾಡಬಾರ್ದು, ಮಾತಾಡೇ ಮಾತಾಡ್ತೀನಿ ಅಂತ ಹೇಳಿ ಅದು ಹೇಗೆ ನಿಮ್ಮಪ್ಪನ ಕರ್ಕೊಂಡು ಬರ್ತೀಯ ನೋಡೇ ಬಿಡೋಣ ಅಂತ ಚಾಲೆಂಜ್ ಹಾಕೇ ಬಿಡ್ತಾರೆ ಇತ್ತ ಕಡೆ ಜಿ ಪಿ ಪಾಟೀಲ್. ತದನಂತರ ಇತ್ತ ಕಡೆ ವಿಕ್ಕಿ ವಂದನಾ ಹತ್ರ, ಆ ಬೃಂದ ಹೇಳಿದ ಮಾತು ನಿಜ ಆಯಿತು, ಇಲ್ಲಿ ಭಾರ್ಗವಿ ನನ್ನನ್ನು ನಂಬಿದಾಳೆ, ನಾನೇ ಮಿನಿಸ್ಟರ್, ನೀನು ಎಮ್ ಎಲ್ ಎ ಆಗಬೇಕು, ನಾನೇ ನಿನ್ನ ಜೊತೆ ನಿಂತ್ಕೋತೀನಿ ಅಂತ ಎಲ್ಲ ಹೇಳಿದ್ಲು. ನನಗೆ ಅವಳು ನೋಡ್ತಿದ್ರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಅಪ್ಪನ ಮಂತ್ರಿಗಿರಿ ಹೋಗಿದ್ದು, ಅಮ್ಮ ಜೈಲ್ಗೆ ಹೋಗಿದ್ದು, ನಿನಗೆ ಅರ್ಜುನ್ ಸಿಗದೆ ಇದ್ದಿದ್ದು, ಇವುಗಳೇ ನೆನಪಾಗುತ್ತೆ. ಬರ್ತಿರೋ ಕೋಪಕ್ಕೆ ಅವಳ ಕತ್ತಿಯನ್ನೇ ಮುಗಿಸ್ಬಿಡ್ಬೇಕು ಅನ್ಸುತ್ತೆ, ಬಟ್ ಏನು ಮಾಡೋದು, ಕಂಟ್ರೋಲ್ ಮಾಡ್ಕೋತಿದ್ದೀನಿ ಅಂತ ಹೇಳಿ ವಿಕ್ಕಿ ಹೇಳ್ತಾರೆ. ಆಗ ಇಲ್ಲಿ ವಂದನ, ನೋಡು ವಿಕ್ಕಿ, ನೀನು ಅಪ್ಪ ಯಾರೂ ಕೂಡ ಅವಳನ್ನ ಏನೂ ಮಾಡೋಕ್ಕಾಗಲಿಲ್ಲ, ನಿಮ್ಮಿಂದ ಏನು ಮಾಡೋಕ್ಕಾಗಲಿಲ್ವೋ ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆತ ಕಡೆ ಭಾರ್ಗವಿ ತುಂಬ ಬೇಜಾರಾಗಿ ಅರ್ಜುನ್ ಹತ್ರ ಬಂದು ಕುತ್ಕೋತಾಳೆ. ಆಗ ಅರ್ಜುನ್ ಅಪ್ಪನೇ ನೋಡ್ತಿದ್ದಾರೆ. ಅಪ್ಪ ಕಾಣಿಸ್ತಿದ್ದಾಗೆ ಅಪ್ಪನ ನೋಡಿ ಖುಷಿ ಆಗ್ಬಿಡತ್ತೆ. ಅಷ್ಟರಲ್ಲಿ ಯಾರೋ ಬಂದು ಪ್ರಸಾದ ತಂದು ಕೊಡ್ತಾರೆ. ಅರ್ಜುನ್ ಪ್ರಸಾದವನ್ನು ಭಾರ್ಗವಿ ಕೈಗೆ ಕೊಟ್ಟು ಅಪ್ಪನ ಜೊತೆ ಮಾತನಾಡಬೇಕು ಅಂತ ಅಪ್ಪನ ಮುಂದೆ ಹೋಗ್ತಾರೆ. ಇಲ್ಲಿ ಅಪ್ಪ ಡ್ಯಾಡ್ ಅಂತ ಮಾತಾಡ್ತಿದ್ದಾಗ ನೀನು ನನ್ನ ಜೊತೆ ಮಾತಾಡಬೇಡ, ನೀನು ನನ್ನ ಪಾಲಿಗೆ ಮಗನೇ ಅಲ್ಲ, ಯಾವಾಗ ನಿನ್ನ ಹೆಂಡತಿ ಅಂತ ಹೇಳಿ ಸರಿಗಿಟ್ಕೊಂಡು ಹೋದ್ಯೋ ಆವಾಗಲೇ ಗೊತ್ತಾಗೋಯ್ತು ನೀನು ಈ ರೀತಿಯೆಲ್ಲ ಆಡೋದಕ್ಕೆ ಕಾರಣ ನಿನ್ನ ಹೆಂಡತಿ ಹೇಳ್ಕೊಡ್ತಿರೋ ಮಾತುಗಳೇ. ಅವಳನ್ನ ಚಾಡಿ ಕೇಳೇ ಅಲ್ವಾ ನೀನು ಈ ರೀತಿಯೆಲ್ಲ ಆಗಿರೋದು, ನನ್ನ ವಿರುದ್ಧವಾಗಿ ನಿಂತ್ಕೊಂಡಿದ್ದು ಅಂತೆಲ್ಲ ಜಿ ಪಿ ಮಾತಾಡ್ತಿದ್ದಾಗೆ ಇತ್ತ ಕಡೆ ಅರ್ಜುನ, ದಯವಿಟ್ಟು ನನ್ನ ಹೆಂಡತಿ ಬಗ್ಗೆ ಆ ರೀತಿಯೆಲ್ಲ ಮಾತಾಡಬೇಡಿ, ಯಾಕಂದರೆ ನನ್ನ ಹೆಂಡತಿ ಎಂತವಳು ಅನ್ನೋದು ನನಗೆ ಗೊತ್ತದೆ. ನಿಜವಾಗ್ಲೂ ಅವಳು ಬೇರೆ ಯಾರೂ ಅಲ್ಲ, ಅವಳು ನನ್ನ ಹೆಂಡತಿ ಭಾರ್ಗವಿ ಅರ್ಜುನ್ ಪಾಟೀಲ್ ಅಂತ ಹೇಳಿ ಅಪ್ಪನ ವಿರುದ್ಧ ಸಿಡ್ದೆದ್ದು ಅರ್ಜುನ್ ಮಾತನಾಡ್ತಿದ್ದಾರೆ. ಇದರ ನಡುವೆ ಅತ್ತ ಕಡೆ ಪ್ರಸಾದವನ್ನು ತಿನ್ನೋಕೆ ಭಾರ್ಗವಿ ಹೋಗ್ತದೆ. ಆ ಪ್ರಸಾದದಲ್ಲಿ ವಂದನ ವಿಷ ಮಿಕ್ಸ್ ಮಾಡ್ತಾಳೆ. ಹಾಗಿದ್ರೆ ಪ್ರಸಾದವನ್ನು ತಿಂದೇ ಬಿಡ್ತಾಳೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.